ಪ್ರೀತಿಯ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ. ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು 25,000 ಸಬ್ಸ್ಕ್ರಿಪ್ಷನ್ನ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀರಾ. 25,000ದಿಂದ 26,000 ಸಬ್ಸ್ಕ್ರೈಬರ್ಸು ಈಗ ನನ್ನ ಚಾನಲಲ್ಲಿದೆ. ಇದೆಲ್ಲವೂ ಕೂಡ ನಿಮ್ಮಿಂದ ಆಗಿದ್ದು ಅಂತಕ್ಕಂಥದ್ದನ್ನ ಹೇಳ್ತಾ, ಜೊತೆಗೆ ಈ 25,000 ಕ್ರಾಸ್ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ಅಂತರಾಳದಿಂದ ಧನ್ಯವಾದಗಳನ್ನ ಹೇಳ್ತಾ ಇವತ್ತು ಈ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ ಪ್ರೀತಿಯ ವೀಕ್ಷಕರೇ, BSNL live TV ನಾನು ಬಹಳ ಹಿಂದೆ ಒಂದು ವಿಡಿಯೋನ ಮಾಡಿ ಕೊಟ್ಟಿದ್ದೆ, ತುಂಬಾ ಜನ ನೋಡಿದಾರ. ಆ ನೋಡಿ ಜೊತೆಗೆ ಕಾಮೆಂಟು ಕೂಡ ಮಾಡಿದ್ದೀರಾ. ಎಷ್ಟೋ ಜನ ಈ ಲೈವ್ ಟಿವಿ ಅಂತಕ್ಕಂಥದ್ದನ್ನ ಹೇಗೆ ಕನೆಕ್ಟ್ ಮಾಡ್ಕೊಳ್ಳೋದು ಅಂತಕ್ಕಂಥ ಕ್ವಶನ್ ಜಾಸ್ತಿ ಮಾಡಿದ್ದೀರಾ. ನಾನು ಆ ವಿಡಿಯೋಲು ಹೇಳಿದ್ದೆ, ಲೈವ್ ಟಿವಿನ ನೀವು ಕನೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಒಂದು ಮೆಥಡ್ ಇದೆ. BSNL ಆ ಮೆಥಡ್ ಅನ್ನ ಕೊಟ್ಟಿದೆ. ನೀವು ಆ ಮೆಥಡ್ ಅನ್ನ ಫಾಲೋ ಮಾಡಿದ್ರೆ ಖಂಡಿತ ನಿಮ್ಗೆ BSNL live TV ಬರುತ್ತೆ, ನೀವು ಕನೆಕ್ಟ್ ಮಾಡ್ಕೋಬಹುದು. ಜೊತೆಗೆ ಆ ಲೈವ್ ಟಿವಿಗೆ ಅಂತ ನೀವು ಎಕ್ಸ್ಟ್ರಾ ಪೇಮೆಂಟ್ ಏನು ಮಾಡೋ ಹಾಗಿಲ್ಲ. ಆ ತರದಲ್ಲಿ ನೀವು ಸುಮಾರು 60ಕ್ಕೂ ಹೆಚ್ಚು ಚಾನೆಲ್ಗಳನ್ನ ಆ ಲೈವ್ ಟಿವಿನಲ್ಲಿ ನೀವು ನೋಡ್ಬೋದು. ಖಂಡಿತ ಬೇರೆ ಒಂದು ಕೇಬಲ್ ಕನೆಕ್ಷನ್ ನಿಮ್ಗೆ ಬೇಕಾಗುವುದಿಲ್ಲ, ಅವ್ರಿಗೆ ಕೊಡ್ತಕ್ಕಂಥ ಹಣವನ್ನ ನೀವು ಕೊಡೋ ಅವಶ್ಯಕತೆ ಇಲ್ಲ. ಈ ತರದ ಒಂದು ವಿಚಾರವನ್ನ ನಾನು ಇವತ್ತು ನಿಮ್ಮ ಕಾಮೆಂಟ್ಗಳ ಆಧಾರದ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಅದೇನು ಅಂತ ನೋಡೋಣ. ಪ್ರೀತಿಯ ವೀಕ್ಷಕರೇ, ಅದಕ್ಕೂ ಮುನ್ನ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ಒಂದು ವಿಚಾರನ ನಿಮ್ ಜೊತೆ ಹಂಚ್ಕೊಳ್ಳೇಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ನನ್ನ ಚಾನಲ್ ನಲ್ಲಿ ಮೆಂಬರ್ಶಿಪ್ ಬಟನ್ ಇದೆ, ಜಾಯಿನ್ ಬಟನ್ ಅಂತ. ಆ ಜಾಯಿನ್ ಬಟನ್ ಕ್ಲಿಕ್ ಮಾಡಿ ಮೆಂಬರ್ಶಿಪ್ ತೆಗೆದುಕೊಂಡ್ರೆ ನಾನ್ ಮಾಡ್ತಕ್ಕಂಥ ಅಡ್ವಾನ್ಸ್ಡ್ ವಿಡಿಯೋಗಳು ಪಬ್ಲಿಕ್ ಆಗುವ ಮುನ್ನ ನಿಮ್ಗೆ ಬಂದು ತಲುಪ್ತವೆ. ನೀವು ಫಸ್ಟ್ ಅವುಗಳನ್ನ ನೋಡ್ಬೋದು. ಮಾಡ್ಕೊಳ್ತೀರಿ ಅಂತ ಅನ್ಕೊಳ್ತಾ ವಿಡಿಯೋ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ಪ್ರೀತಿ ವೀಕ್ಷಕರೇ, ನಿಮ್ಗೆ BSNL live TV ಬರಬೇಕು ಅಂತ ಹೇಳಿದ್ರೆ ನಿಮ್ಮ ಹತ್ರ ಒಂದು ಸ್ಮಾರ್ಟ್ ಟಿವಿ ಇರಬೇಕು. ಅಂದ್ರೆ ಆಂಡ್ರಾಯ್ಡ್ ಟಿವಿ ಅಂತ ಕರಿತೀವಲ್ಲ, ಆಂಡ್ರಾಯ್ಡ್ ಟಿವಿ ಇರಬೇಕು. ಬಹುತೇಕವಾಗಿ ಈಗ ಎಲ್ಲಾ ಮನೆಗಳಲ್ಲೂ ಆಂಡ್ರಾಯ್ಡ್ ಟಿವಿನ ಬಳಸ್ತಾ ಇದ್ದಾರೆ. ಓಲ್ಡ್ ಏನು ಡೂಮ್ ಟಿವಿಗಳಿದ್ದೋ ಅಥವಾ ಆಂಡ್ರಾಯ್ಡ್ ಸಪೋರ್ಟ್ ಮಾಡದೇ ಇರತಕ್ಕಂಥ ಟಿವಿಗಳಿದ್ದೋ ಆಲ್ಮೋಸ್ಟ್ ಅಲ್ಲಿ ಕಡಿಮೆ ಆಗಿದ್ದಾವೆ. ಆಂಡ್ರಾಯ್ಡ್ ಟಿವಿಗಳೇ ಒಂದು ಆವರೇಜ್ ಪ್ರೈಸ್ ಅಲ್ಲಿ ಸಿಗ್ತಾ ಹೋಗುತ್ತೆ. ಬೇಸಿಕ್ ಆಂಡ್ರಾಯ್ಡ್ ಇರ್ತಕ್ಕಂಥವು ಕೂಡ ಸಿಗ್ತವೆ.
ಈ ಹಿನ್ನೆಲೆಯಲ್ಲಿ ಸ್ಮಾರ್ಟ್ ಟಿವಿ ಅಂತ ನೀವು ಕರಿತೀರೋ ಆ ಸ್ಮಾರ್ಟ್ ಟಿವಿ ನಿಮ್ಮ ಮನೇಲಿ ಇರಬೇಕು. ಅದು ಎಷ್ಟು ಇಂಚಿಂದಾರು ಆಗಿರ್ಲಿ, ಅದು ನೋ ಮ್ಯಾಟರ್, ಎಷ್ಟು ಇಂಚಿಂದಾರು ಆಗ್ಬೋದು, ಆದ್ರೆ ಸ್ಮಾರ್ಟ್ ಟಿವಿ ಆಗಿರ್ಬೇಕು, ಆಂಡ್ರಾಯ್ಡ್ ಸಪೋರ್ಟ್ ಮಾಡತಕ್ಕಂತ ಟಿವಿ ಆಗಿರ್ಬೇಕು. ಅಂದ್ರೆ ನೀವು ಅಪ್ಲಿಕೇಶನ್ ಗಳನ್ನ ಡೌನ್ಲೋಡ್ ಮಾಡಕ್ ಆಗ್ಬೇಕು, ಲೈಕ್ ಮೊಬೈಲ್. ಆಗ ಮಾತ್ರ ಈ BSNL live TV work ಆಗುತ್ತೆ. ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಒಂದು ಇದು ಮೊದಲನೇ ಪಾಯಿಂಟ್ ಇದು. ಇನ್ನು ಎರಡನೇ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, BSNL live ಟಿವಿನ ನೀವು ತಗೋಬೇಕು ಅಂತ ಹೇಳಿದ್ರೆ, ನೀವು ಯಾವುದೋ ಒಂದು ಸ್ಮಾರ್ಟ್ ಟಿವಿ ತೆಗೆದುಕೊಂಡು, ಯಾವುದೋ ಸೆಟಪ್ ಬಾಕ್ಸ್ ತೆಗೆದುಕೊಂಡು ಸ್ಮಾರ್ಟ್ ಟಿವಿ ಇದೆ, ಅಪ್ಲಿಕೇಶನ್ ನ ಡೌನ್ಲೋಡ್ ಮಾಡ್ಬೋದು, ಅಪ್ಲಿಕೇಶನ್ ನಮಗ್ ಸಿಕ್ಬಿಡುತ್ತೆ ಅಂದ್ರೆ ಖಂಡಿತ ಸಿಗಲ್ಲ. ಮತ್ತೆ ಹೇಗೆ BSNL live TV ತಗೊಳ್ಳೋದು ಅನ್ನೋ ನಿಮ್ ಕ್ವಶನ್ ಈಗಿರುತ್ತೆ. ಹೇಗಪ್ಪ ಅಂತ ಹೇಳಿದ್ರೆ, ನೀವು BSNL connection ನ ತಗೋಬೇಕು. ಅದರಲ್ಲೂ BSNL connection ಅಂತ ಹೇಳಿದ್ರೆ ನಿಮ್ಮ ಮೊಬೈಲ್ಗೆ ಒಂದು ಸಿಮ್ ಹಾಕೊಂಡು ನಾವು ಒಂದು ವೈಫೈ ಕನೆಕ್ಟ್ ಮಾಡ್ಕೊಂಡು ಆ ನಂತರದಲ್ಲಿ ನಾವು ಒಂದು ಅಪ್ಲಿಕೇಶನ್ ನ ಸ್ಮಾರ್ಟ್ ಟಿವಿಲಿ ಡೌನ್ಲೋಡ್ ಮಾಡ್ತೀವಿ, ಬರುತ್ತಾ? ಬರೋದಿಲ್ಲ. ನೀವು BSNL broad band ಅಂತ ಕೊಡ್ತಾ ಇದೆ, ಅಂದ್ರೆ ವಿತ್ ಕೇಬಲ್ ನಿಮ್ಮ ನೆಟ್ವರ್ಕ್ ಅನ್ನ ಕೊಡುತ್ತೆ BSNL. Cable with cable ಕೊಡುತ್ತೆ. ಈಗ ಎಷ್ಟು ಸ್ಪೀಡ್ ಇದೆಯೋ ಅಷ್ಟು ಸ್ಪೀಡ್ ಅನ್ನ ನೀವು ತಗೋಬಹುದು, ಏನ್ ತೊಂದರೆ ಇಲ್ಲ. ಈಗ 4G active ಆಗಿದೆ, 5G ಅಂತೂ ಜನವರಿ ಅಷ್ಟರಲ್ಲಿ ಆಕ್ಟಿವ್ ಆಗುತ್ತೆ ಅಂತ ಆಲ್ರೆಡಿ ಅನೌನ್ಸ್ ಮಾಡ್ಕೊಂಡಿದ್ದಾರೆ. 5G speed ಅಲ್ಲಿ ಏನ್ ತೊಂದರೆ ಇಲ್ಲ. ಹಾಗಾದ್ರೆ ನೀವು BSNL broad band ಅಂತ ಒಂದು ಕನೆಕ್ಷನ್ ತೆಗೆದುಕೊಂಡ್ರೆ ನಿಮ್ಗೆ ಖಂಡಿತ BSNL live TV ಬರುತ್ತೆ. ಆಗ ನೀವು BSNL live TV app ನ ಡೌನ್ಲೋಡ್ ಮಾಡ್ಕೊಳ್ಳೋಕ್ ಸಾಧ್ಯ ಆಗುತ್ತೆ. ಅವರು ಬ್ರಾಡ್ ಬ್ಯಾಂಡ್ ಮೂಲಕ ಮಾತ್ರ BSNL app ಅನ್ನ, ಅಂದ್ರೆ BSNL live TV app ಅನ್ನ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಬೇರೆ ಎಲ್ಲೂ ಕೂಡ ನಿಮ್ಗೆ ಅದು ಡೌನ್ಲೋಡ್ ಮಾಡ್ಕೊಂಡು ಆಕ್ಟಿವ್ ಮಾಡ್ಕೊಳ್ಳೋಕ್ ಸಾಧ್ಯ ಇಲ್ಲ. ಆ ದಿಸೆಯಿಂದಾಗಿ ಪ್ರೀತಿಯ ವೀಕ್ಷಕರೇ, ನೀವು ಮೊದಲನೇ ಬಾರಿಗೆ ಮಾಡಬೇಕಾಗಿರೋದು BSNL live ಟಿವಿಯನ್ನ ನೋಡ್ಬೇಕು ಅಂತ ಹೇಳಿದ್ರೆ BSNL broad band connection ತಗೋಬೇಕು. ನೀವು BSNL broad band ಅನ್ನ ತಗೊಳ್ತೀರಿ ಅನ್ನೋದಾದ್ರೆ ಅವರು ನಿಮ್ಗೆ 60ಕ್ಕೂ ಹೆಚ್ಚು ಚಾನೆಲ್ಗಳು, ಅಂದ್ರೆ TV ಚಾನೆಲ್ಗಳು ಬರುವಂತೆ ನೋಡ್ಕೊಂಡಿದ್ದಾರೆ. ಸ್ಟಾರ್ ಪ್ಲಸ್ ಆಗ್ಬೋದು, ಹಲವಾರನ್ನು ಕೊಟ್ಟಿದ್ದಾರೆ. ಒಂದು 60 ಅಂತ ಹೇಳಿದ್ರೆ ಒಂದಷ್ಟು ಸಿಗ್ತವೆ, ಏನ್ ತೊಂದರೆ ಇಲ್ಲ. ಅವುಗಳನ್ನ ನೀವು ಉಚಿತವಾಗಿ ನೋಡ್ಬೋದು. ನೀವು ಮಂತ್ಲಿ ಬಿಲ್ ಅನ್ನ ಇದಕ್ಕೆ ಕಟ್ಟುವ ಅವಶ್ಯಕತೆ ಇಲ್ಲ. ಹಾಗಾದ್ರೆ ನೀವು ಕೇಳ್ಬೋದು, ಮಂತ್ಲಿ ಬಿಲ್ ಅನ್ನ ಮತ್ತೆ ಹೇಗ್ ಕಟ್ಟೋದು ಅಂದ್ರೆ ಕಂಪ್ಲೀಟ್ ಫ್ರೀ ಆಗಿ ಕೊಟ್ಬಿಟ್ಟಿದಾವ? ಇಲ್ಲ, ನೀವು ಬ್ರಾಡ್ ಬ್ಯಾಂಡ್ ತಗೊಂಡಂತ ಸಂದರ್ಭದಲ್ಲಿ ಅದಕ್ಕೆ ಅಂತ ಫೀ ಕಟ್ತೀರಿ. ನೀವು ಕೇಳ್ಬೋದು, ಬ್ರಾಡ್ ಬ್ಯಾಂಡ್ ಏನಾದ್ರು ಜಾಸ್ತಿ ಆಗತ್ತಾ ಅನ್ನೋ. ಬ್ರಾಡ್ ಬ್ಯಾಂಡ್ ಅನ್ನ ತೆಗೆದುಕೊಂಡ್ರೆ ನೀವು ಇತರ ಏನೋ ಒಂದು ಟಿವಿಗಳನ್ನ ತಗೊಳ್ತಿರ್ತೀರೋ ಅಂತ ಹೇಳಿದ್ರೆ, ಏರ್ಟೆಲ್ ನಲ್ಲಿ ಎಕ್ಸ್ಟ್ರೀಮ್ ಅಂತ ಒಂದು ಸೆಟಪ್ ಬಾಕ್ಸ್ ಕೊಡ್ತಾರೆ, ಜಿಯೋನಲ್ಲಿ ಜಿಯೋ ಟಿವಿ ಅಂತ ಒಂದು ಸೆಟಪ್ ಬಾಕ್ಸ್ ಕೊಡ್ತಾರೆ. ಆ ರೀತಿಯಲ್ಲಿ ಏನು ನೀವು ಪೇ ಮಾಡಿ ಮಂತ್ಲಿ ಮಂತ್ಲಿ ತಗೊಳ್ತಾ ಇರ್ತೀರೋ, ಅವರು ಕೂಡ ಹೇಗೆ TV ಚಾನೆಲ್ಗಳನ್ನ ಒದಗಿಸ್ತಾ ಇರ್ತಾರೋ ಅದೇ ರೀತಿಯಾಗಿ ನೀವು BSNL broad band ಅನ್ನ ತೆಗೆದುಕೊಂಡ್ರೆ ನೀವು ಅತ್ಯಂತ ಕಡಿಮೆ ದರದಲ್ಲಿ ನೀವು ಲೈವ್ ಟಿವಿಗಳನ್ನ ನೋಡ್ಬೋದು.
ಅದಕ್ಕೆ ನೀವು ಎಕ್ಸ್ಟ್ರಾ ಪೇಮೆಂಟ್ ಏನು ಮಾಡಬೇಕಾಗಿಲ್ಲ. ಬ್ರಾಡ್ ಬ್ಯಾಂಡ್ಗೆ ನೀವು ಪೇಮೆಂಟ್ ಅನ್ನ ಮಾಡಿದ್ರೆ ಮುಗೀತು. ಮತ್ತೆ ನೀವು ಈ ಚಾನೆಲ್ಗಳಿಗೆ ಅಂತ ಪೇಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಇದು ಬಹಳ ಅಡ್ವಾಂಟೇಜು BSNL ಇಂದ. ಈ ತರದನ್ನ ಅವರು ಆಲ್ರೆಡಿ ಲಾಂಚ್ ಮಾಡಿದ್ದಾರೆ. ಉತ್ತರ ಪ್ರದೇಶದಲ್ಲಂತೂ ಆಲ್ರೆಡಿ ಅದನ್ನ ಲಾಂಚ್ ಮಾಡಿ ಪ್ರಯೋಗಾತ್ಮಕವಾಗಿ ನೋಡ್ತಾ ಇದ್ದಾರೆ. ಮತ್ತೆ ತಮಿಳುನಾಡು ಭಾಗದಲ್ಲೂ ಕೂಡ ಲಾಂಚ್ ಮಾಡಿ ನೋಡ್ತಿದ್ದಾರೆ. ರೆಸ್ಪಾನ್ಸ್ ಹೇಗಿದೆ, ಚೆನ್ನಾಗಿ ಬರುತ್ತಾ, ಇದರ ಎಲ್ಲ ಮಾಹಿತಿಯನ್ನ ಅವರು ಕಲೆ ಹಾಕ್ತಾ ಇದ್ದಾರೆ. ಇದನ್ನ ಪ್ರತಿಯೊಬ್ರು ಪಡ್ಕೋಬಹುದು. ಆದ್ರೆ BSNL broadband ಅಂತ ಇರ್ಬೇಕು, ಹಾಗಿದ್ರೆ ಮಾತ್ರ ಅದು ಬರುತ್ತೆ. ಈಗ ಉತ್ತರ ಪ್ರದೇಶದಲ್ಲಿ ಅದನ್ನ ಒಂದು ಪ್ರಾಕ್ಟಿಕಲ್ ತರಾನೇ ಬಿಟ್ಟಿದ್ದಾರೆ, ಫ್ರೀ ಆಗಿ ಬಿಟ್ಬಿಟ್ಟಿದ್ದಾರೆ. ಯಾರಿಗೆ BSNL broadband connection ಇದೆಯೋ ಫ್ರೀ ಆಗಿ ಕೊಟ್ಬಿಟ್ಟಿದ್ದಾರೆ. ಈಗ ಅದನ್ನ ಫ್ರೀಯಾಗೆ ಕೊಟ್ಟಿದ್ದಾರೆ. ನೀವು ಕೇಳ್ಬೋದು, ಇದೇ ತರ ಮುಂದುವರಿಯುತ್ತಾ, ಫ್ರೀಯಾಗೆ ಇರುತ್ತಾ ಅಂತ ಕೇಳ್ಬೋದು. ಖಂಡಿತ ಸರ್ಕಾರಿ ಸಂಸ್ಥೆ ಆಗಿರೋದ್ರಿಂದ ಫ್ರೀಯಾಗಿ ಕೊಡದೇ ಇರ್ಬೋದು, ಆದ್ರೆ ಒಂದು ಕಡಿಮೆ ಹಂತದ ಒಂದು ಫೀಸ್ ಅನ್ನ ಹಾಕ್ತಾರ ಅವರು. ಬೇರೆ ಏನು ಪ್ರೈವೇಟ್ TV ಚಾನೆಲ್ಗಳಿಗೆ ನೀವು ಕಟ್ತಾ ಇದ್ದೀರೋ ಅಷ್ಟು ಕಟ್ಟುವ ಅವಶ್ಯಕತೆ ಇರಲ್ಲ. ಅತ್ಯಂತ ಕಡಿಮೆ ದರದಲ್ಲಿ ನಿಮ್ಗೆ ಲೈವ್ ಟಿವಿಗಳನ್ನ ಅದು ಕೊಡುತ್ತೆ. ಈಗಂತೂ ಫ್ರೀಯಾಗಿ ಕೊಟ್ಟಿದೆ. ಮುಂದೆ ಏನಾದ್ರೂ ಫೀಸ್ ಅನ್ನು ಹಾಕ್ತಾರೆ, ಅದಕ್ಕೆ ಏನಾದ್ರು ಚಾರ್ಜ್ ಅನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಒಂದು ಕಡಿಮೆ ಅಮೌಂಟ್ ಅಲ್ಲಿ ಅಂತೂ ಖಂಡಿತ ಸಿಗುತ್ತೆ. ಹೀಗೆ ನೀವೇನಾದ್ರೂ BSNL ಈ ಲೈವ್ ಟಿವಿನ ನೋಡ್ಬೇಕು ಅಂದ್ರೆ ಮೊದಲನೇ ಬಾರಿಗೆ ಒಂದು ಸ್ಮಾರ್ಟ್ TV ಇರಬೇಕು, ಎರಡನೇ ಬಾರಿಗೆ BSNL broadband connection ಇರಬೇಕು. ಇವೆರಡಿದ್ರೆ ನೀವು ಖಂಡಿತ BSNL live ಟಿವಿನ ನೋಡ್ಬೋದು ಫ್ರೀ ಆಗಿ. ದೇಶದ ಎಲ್ಲರ ಪ್ರಿಯವಾದ BSNL ಸಂಸ್ಥೆ ಇದನ್ನ ಉಚಿತವಾಗಿ ಈಗ ಮಾಡಿಕೊಟ್ಟಿದೆ. ಎಲ್ಲೋ ಒಂದ್ ಕಡೆ ಟಾಟಾ ಗ್ರೂಪ್ ಅವರು ಇದಕ್ಕೆ ಸೇರ್ಕೊಂಡ ಮೇಲೆ ಬಹಳ ಅಡ್ವಾನ್ಸ್ ಆಗಿ ಇದು ಗ್ರೋ ಆಗ್ತಾ ಇದೆ. 5G ಅಂತೂ ಜನವರಿ ಅಷ್ಟರಲ್ಲಿ ಬರುತ್ತೆ ಅಂತಕ್ಕಂಥ ಎಲ್ಲ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ ಹಲವಾರು ಪ್ಲಾನ್ ಗಳನ್ನ ಬಿಡ್ತಾ ಇದ್ದಾರೆ. ನಾನೊಂದಷ್ಟು ಪ್ಲಾನ್ ಬಗ್ಗೆನೇ ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕು ಅಂತಿದ್ದೀನಿ. ಅದನ್ನ ಬೇರೆ ವಿಡಿಯೋದಲ್ಲಿ ನಿಮ್ಗೆ ಹಂಚ್ಕೊಳ್ತೀನಿ. ಜೊತೆಗೆ ಏನಾದ್ರೂ BSNL broadband ಹೊರತಾದಂತ ಏನಾದ್ರು ಕನೆಕ್ಷನ್ ಅವ್ರು ಏನಾದ್ರು ಕೊಟ್ರೆ ಅದ್ರ ಬಗ್ಗೆನೂ ಕೂಡ ನಾನು ವಿಚಾರವನ್ನ ನಿಮ್ಗೆ ಮುಟ್ಟಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಈ ರೀತಿಯಾದ ಯಾವುದೇ BSNL update ಬರ್ಲಿ ನಾನು ನಿಮ್ ಜೊತೆ ಹಂಚ್ಕೊಳ್ತೀನಿ. ಅದಕ್ಕಾಗಿ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳು ಎಲ್ರಿಗೂ ಬೇಕಾಗುತ್ತೆ, ಶೇರ್ ಮಾಡಿ. ಜೊತೆಗೆ ಈ ವಿಡಿಯೋ ನಿಮ್ಗೆ ಏನ್ ಅನ್ನಿಸ್ತು, BSNL ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತಕ್ಕಂಥದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.